ಏನಂದರೆ ಮಳೆ ದಿನಾಚರಣೆ ಸ್ಟಾರ್ಟ್ ಆಗಿತ್ತು ಸಾವಿರದ ಒಂಬೈನೂರ ಹದಿನೇಳಲ್ಲಿ ಅದು ಇಲ್ಲಲ್ಲ ಕೆ ರಷ್ಯಾದಲ್ಲಿ ಸ್ಟಾರ್ಟ್ ಆಗಿದೆ ಓಟಿನ ಓಟಿಂಗ್ ಅಕ್ಕಿಗೋಸ್ಕರ ಅಲ್ಲಿ ಸ್ಟಾರ್ಟ್ ಆಗಿತ್ತು ಫಸ್ಟು ಸಾವಿರದ ಒಂಬೈನೂರ ಹದಿನೇಳುವರೆಗೂ ನಮಗೆ ಮಹಿಳೆಯರಿಗೆ ಓಟ್ ಹಾಕುವ ಹಕ್ಕೇ ಇರಲಿಲ್ಲ ಮಾರ್ಚ್ ಎಂಟನೇ ತಾರೀಕು ಅಲ್ಲಿ ಸ್ಟಾರ್ಟ್ ಆಗಿದ್ದು ಅದಕ್ಕೆ ಇವರು ಅಂತಾರಾಷ್ಟ್ರೀಯ ದೇಶ ಅಂದರೆ ನಮ್ಮ ದೇಶ ಅಂತಾರಾಷ್ಟ್ರೀಯ ಅಂದರೆ ಪ್ರಪಂಚದೆಲ್ಲ ಸೇರಿ ಸಾವಿರದ ಒಂಬೈನೂರ ಹದಿನೇಳಲ್ಲಿ ಮಹಿಳೆಯರಿಗೆ ಹಕ್ಕು ಫಸ್ಟು ಓಟಿಂಗ್ ಹಕ್ಕು ಕೊಡಬೇಕು ಅಂತೇಳಿ ಸ್ಟಾರ್ಟ್ ಆಗಿದೆ ಸಾವಿರದ ಒಂಬೈನೂರ ಹದಿನೇಳಲ್ಲಿ ಅಂದರೆ ಇವತ್ತಿಗೆ ನೂರ ನಾಲ್ಕು ವರ್ಷ ಆಯಿತು ಆವಾಗ ಅವ್ರು ಸ್ಟಾರ್ಟ್ ಮಾಡಿಲ್ಲ ಇದ್ದ ಇವಾಗ ಕೂಡ ಇರ್ತಾ ಇರಲಿಲ್ಲ ಇವಾಗ ನಾವು ಹೇಳ್ಬೋಬೋದು ಯಾಕಂದ್ರೆ ಒಂದೇ ಒಂದು ಮಾತು ಹೇಳ್ತೀನಿ ಕೇಳಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತೀವಿ ಸೀತಾದೇವಿ ಸಹನೆಯಿಂದನೇ ಜೈ ಶ್ರೀರಾಮ್ಗೆ ಹೆಸರು ಬಂತು ಶ್ರೀರಾಮನಿಂದ ಜೈ ಲಕ್ಷ್ಮೀ ದೇವ ಸೀತಾದೇವಿಗೆ ಹೆಸರು ಬಂದಿಲ್ಲ ಸೀತಾದೇವಿಯಿಂದನೇ ರಾಮ್ಗೆ ಹೆಸರು ಬಂದಿತ್ತು ಅಷ್ಟು ಸಹನೆಯಿಂದ ಹೇಳ್ತೀವಿ ಇವಾಗ ಎಕ್ಸಾಮ್ ಇನ್ನೊಂದು ಹೇಳ್ತೀನಿ ಕೇಳಿ ನಮ್ಮ ಧರ್ಮಪತ್ನಿಯವ್ರು ಇದ್ದಾರೆ ನಾನು ಒಂದು ತಿಂಗಳು ಎರಡು ತಿಂಗಳು ಆಚೆ ಹೋಗ್ತೀನಿ ಯಾವಾಗೋ ಒಂದು ಸಲ ಬರ್ತೀನಿ ಸ್ವಲ್ಪ ಬಿಸ್ನೆಸ್ಸಲ್ಲಿ ಅದೇ ರೀತಿಯಲ್ಲಿ ಒಂದಿದೆಯೋ ಇಲ್ಲೋ ಮಕ್ಕಳು ನೋಡಿಕೊಂಡು ಆರಾಮಾಗಿ ಮನೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟು ಸಣ್ಣ ನಿಮಗಿದೆ ಇನ್ನೊಂದು ಇವಾಗ ಇನ್ನೊಂದು ಅದು ಮುಗೀತು ಇವಾಗ ನಾವು ಅದೇ ಇದು ಮೈನ್ ಇದು ನಾವು ಮಾತಾಡಬೇಕಣ ಯಾಕಂದ್ರೆ ನಮ್ಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಯಾವ ಥರ ಇದೆ ಅಂದರೆ ನಮ್ಮ ಜಿಲ್ಲೆ ಬೆಂಗಳೂರಿಗೆ ನೂರು ಕಿಲೋಮೀಟ್ರ್ ಇದ್ದರೂ ಇಪ್ ಇಪ್ಪತ್ತೆಂಟು ಮೂವತ್ತು ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲೆ ಲಾಸ್ಟ್ ಬೆಂಗ್ಳೂರು ನೂರು ಕಿಲೋಮೀಟರ್ ಇದೆ ಒನ್ ಅವರ್ ಅಲ್ಲಿ ಹೊಟ್ಟೋಗ್ತೀವಿ ಬಸ್ ಹಾಕಿದ್ರು ಕಾರವಸ್ಥೆ ಹಾಫ್ ಅವರ್ ಒನ್ ಅಲ್ಲಿ ಹೋಗ್ತಿವಿ ಬಟ್ ನಮ್ಮ ಜಿಲ್ಲೆ ಲಾಸ್ಟು ಗಡಿ ಭಾಗ ಈ ಕಡೆ ಈಗ ಲಾಸ್ಟ್ ಟೈಮ್ ನಮ್ಮ ಚಾಕ್ಸ್ ಇದು ಆಂಧ್ರ ನಾ ಕರ್ನಾಟಕ ಅಂತ ನಮ್ಮ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಅದರಲ್ಲಿ ನಮ್ಮ ಉಳುವಾಲ್ ತಾಲೂಕಾದರೆ ಇನ್ನಾಪುರ್ ಇಲ್ಲೊಂದು ಏನೇ ಆಗಲಿ ಕಂಪ್ನಿಗಳಾಗಲಿ ಇನ್ನೊಂದಾಗಲಿ ಒಳ್ಳೆಯದು ಕೆಟ್ಟೋದು ಏನೂ ಇಲ್ಲ ಏನಂದರೆ ದಿನ ನೂರು ರೂಪಾಯಿ ಇನ್ನೂರು ರೂಪಾಯಿ ರೂಪಾಯಿ ರೂಪಾಯಿವರೆಗೂ ಕೂಲಿ ಮಾಡ್ಕೊಂಡು ಇದು ಮಾಡಬೇಕು ಅಷ್ಟೇ ಅವ್ರ ಜೀವನ ಆಗಿರ್ಬೇಕು ಇನ್ನೂ ಕೆಲವರು ಇಲ್ಲಿರೋರು ಹೇಳ್ತೀನಿ ಅರ್ಧ ಬೆಂಗ್ಳೂರು ಯಾರು ಆಗಿದೆ ಯಾರಾದ್ರೂ ಬೆಂಗಳೂರು ನೋಡಿಲ್ಲ ಯಾಕೆ ಐತಿ ನೋಡೋಣ ಅದೇ ಹೋಗಿ ಬರೋದಲ್ಲ ಬೇರೆ ಇದರಲ್ಲಿ ಯಾವುದು ಇಲ್ಲ ಯಾಕಂದರೆ ದಯವಿಟ್ಟು ನಮ್ಮ ನಾವು ಸಮಸ್ಯೆಗಳಿಂದ ಏನು ಬೇಕಾದ್ರೂ ಮಾಡೋದು ರೆಡಿ ಇದ್ದೀವಿ ನಿಮಗೆ ಸಹಕಾರ ಕೊಡಕ್ಕೂ ನಾವು ರೆಡಿ ಇದ್ದೀವಿ ಅದೇ ಥರ ನೀವು ಇದು ಮಾಡ್ಕೊಳ್ಳಿ ಚೆನ್ನಾಗಿ ಕೆಲಸನೂ ಮಾಡಿ ನಮ್ಮ ಸಹ ಇದರಿಂದ ಏನೋ ಸಮಸ್ಯೆ ಇದ್ರು ನಮ್ಗೆ ಹೇಳಿ ಪರವಾಗಿಲ್ಲ ನಿಮ್ಮ ಏರಿಯಾ ನಿಮ್ಮ ಪರ್ಸನಲ್ ಆಗಲಿ ಒಳ್ಳೇದಾಗ್ಲಿ ಮಕ್ಕಳಿಗೆ ಏನೇ ಒಂದು ಸಮಸ್ಯೆ ಇದ್ರು ಹೇಳಿ ನಮ್ಮ ಕೈಲಾದ್ರು ನಾವು ಸಹಾಯ ಮಾಡ್ತೀವಿ ನಮ್ಮ ಆಗಲಿ ನಮ್ಮ ತಕ್ಷ ವತಿಯಿಂದಾಗಲಿ ಇನ್ನು ಸುಮಾರು ಎನ್ ಜಿ ಒಗಳಿದೆ ಸುಮಾರು ಒಂದು ಇಪ್ಪತ್ತು ಇದೆ ನಮ್ಮ ತಾಲೂಕಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡಿ ಈ ಸಲ ನಾವು ಸಪ್ರೇಟ್ ಸಪ್ರೇಟ್ ಮಾಡೋ ಎಲ್ಲ ಒಂದಾಗಿ ಒಬ್ಬೊಬ್ಬ ಸಮಸ್ಯೆನ ಒಬ್ಬರು ತಿರ್ಸ್ಕೊಂಡು ಹೋಗೋಣ ಅಂದರೆ ಇವಾಗ ಅವ್ರಿಗೂ ಸಮಸ್ಯೆ ಇರುತ್ತೆ ಅವ್ರಿಗೂ ಸಮಸ್ಯೆ ಇರುತ್ತೆ ಅವ್ರಿಗೊಬ್ರು ನಾವೊಬ್ರು ಎಲ್ಲರೂ ಸಹಾಯ ಮಾಡಿ ಬೇರೆ ಯಾರೋ ನಮ್ಮನ್ನು ಉದ್ಧಾರ ಮಾಡೋಂತಲ್ಲ ನಾವು ನಾವೇ ಉದ್ಧಾರ ಕೊಂಡ್ ಮಾಡ್ಕೋಬೇಕಿಲ್ಲಿ ಬೇರೆ ಯಾರೋ ಉದ್ಧಾರ ಮಾಡೋಂಗಿದ್ರೆ ನಮಗೆ ಇದರ ಇರುತ್ತೆ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ ನಾವು ಯಾರು ಉದ್ಧಾರ ಮಾಡ್ತಾರೆ ಅಂತೀವಿ ನಿಮ್ಮ ಕಷ್ಟ ನಿಮ್ಮದೇ ಇವತ್ತು ನೀವು ಇಲ್ಲಿ ಸಂಪಾದನೆ ಯಾತ್ರೆ ಆಗಲೂ ನೀವು ಸಂಪಾದನೆ ಮಾಡೋದು ನಾಳೆ ಇಲ್ಲ ನಾಳೆ ಇಲ್ಲ ಯಾರೂ ನಮ್ಗೆ ಉದ್ಧಾರ ಮಾಡಲ್ಲ ದಯವಿಟ್ಟು ಅದಕ್ಕೆ ನಿಮ್ಗೇನು ಸಹಾಯ ಬೇಕಾದ್ರೂ ನಮ್ಮ ಸಮಸ್ಯೆಗಳು ಬರ್ತೀವಿ ಬಂದು ಏನು ಬೇಕಾದ್ರೂ ಸಹಾಯ ಮಾಡಕ್ಕೆ ರೆಡಿ ಇರ್ತೀವಿ ಇದೊಂದು ನೀವು ಜಿಲ್ಲಾ ನಾನು ಫಸ್ಟು ನಿಮಗೆ ಡಿಮ್ಯಾಂಡ್ ಇರ್ತಾ ಇದ್ದೀನಿ ನಮಗೆ ನಮ್ಮ ತಾಲೂಕಲ್ಲಿ ನಾವು ಲಿಸ್ಟ್ ಕೊಡ್ತೀವಿ ಇನ್ನ ನಾನೂರ ಮುನ್ನೂರ ಅರವತ್ತೈದು ಹಳ್ಳಿಗಳು ಮದುವಾಸ ನಾನೂರ ಹತ್ತು ಹಳ್ಳಿಗಳಲ್ಲಿ ನಾನೂರ ಹತ್ತು ಹಳ್ಳಿಗಳಲ್ಲಿ ಇನ್ನ ಮನೆಗಳಿದ್ದಾರೆ ಅಷ್ಟೇನೇ ಇದ್ದಾರೆ ವಿದ್ಯೆ ಇಲ್ಲ ಕೆಲವು ಊರುಗಳು ಬಸ್ಸುಗಳೇ ಇಲ್ಲ ಇನ್ನು ಅವರು ಒಂದನೇ ಕ್ಲಾಸು ಒಂದು ದಿನ ಒಂದೇ ಒಂದಿನ ನಾಲ್ಕು ವರ್ಗು ಆ ಸ್ಕೂಲಿ ಅಲ್ಲಿ ಊರಲ್ಲಿದೆ ಐದನೇ ಕ್ಲಾಸ್ ಹೋಗ್ಬೇಕಾದ್ರೆ ಅಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಹೋಗ್ಬೇಕು ಅಲ್ಲಿ ಬಸ್ ಇಲ್ಲ ಅವ್ರ ಇದ್ದಾರೆ ಅವರು ವ್ಯವಸಾಯಕ್ಕೆ ಹೋಗ್ತಾರೆ ಕೂಲಿನಲ್ಲಿ ಹೋಗ್ತಾರೆ ಅವಾಗ ಮನೆಗೆ ತಿಳಿಸ್ಬಿಡವ್ರು ನಂಗೆ ಟೈಮ್ ಇಲ್ಲ ನಿಲ್ಲಿಸ್ಬಿಡ್ತು ಕ್ಲಾಸ್ಗೆ ಇವತ್ತು ವಿದ್ಯೆ ಇಲ್ಲ ಅಂದರೆ ಏನೂ ಇಲ್ಲ ಅದೆಲ್ಲ ಒಂದ್ಸಲಿ ಕುತ್ಕೊಂಡು ಕೂತ್ಕೊಂಡು ನಾವು ಚರ್ಚೆ ಮಾಡೋಣ ಎಲ್ಲ ಮಾಡಿ ಸರ್ಕಾರದ ಮೇಲೆ ಒತ್ತಡ ತಗೊಂಡು ಎಲ್ಲ ಕಡೆ ಎಜುಕೇ ಫಸ್ಟ್ ಅಣ್ಣ ಹೇಳಿದ್ರು ಹೆಲ್ತು ಎಜುಕೇಶನ್ ನಮಗೆ ಮೈನ್ ಮುಖ್ಯ ಅದು ನಾವೇ ಏನೋ ನಾವು ಬದುಕೊತೀವಿ ಇಲ್ಲಿ ಏನೂ ಇಲ್ಲ ಇಂಡಸ್ಟ್ರಿ ಇಲ್ಲ ಉದ್ಯೋಗ ಆಗಲಿಲ್ಲ ಯಾವುದು ಏನು ಮಾಡಕ್ಕೂ ಇಲ್ಲ ಏನಂದ್ರೆ ವ್ಯವಸಾಯ ಮಾಡಬೇಕು ಇಲ್ಲ ಕೂಲಿ ಮಾಡಬೇಕು ಆ ತರ ಇದೆ ದಯವಿಟ್ಟು ಎಲ್ಲರಿಗೂ ದೇವ್ರು ಒಳ್ಳೇದಾಗಲಿ ಅದೇನೋ ಒಂದು ಅಣ್ಣ ಮಾತು ಕೊಟ್ಟಿದ್ದಾರೆ ಅದೇ ತರ ನಾವು ಹೆಜ್ಜೆಗಳ ಸಮಸ್ಯೆಗಳು ನಮಗೆ ಸಹಾಯ ಮಾಡೋಕೆ ನಾವು ರೆಡಿ ಇಡ್ತೀವಿ